ಪಾಕಿಸ್ತಾನ ಮಾಡ್ತಾ ಇರೋ ಮಳ್ಳಾಟಗಳು ಇಡೀ ವಿಶ್ವಕ್ಕೆ ಗೊತ್ತಿದೆ. ಆದರೂ ಗೋಸುಂಬೆಯಂತೆ ಬೇರೆ ದೇಶಗಳ ಕಣ್ಣಿಗೆ ಮಣ್ಣೆರಚಿರೋ ಪಾಕಿಸ್ತಾನವನ್ನ ಪ್ರಪಂಚದ ಮುಂದೆ ಬೆತ್ತಲು ಮಾಡಬೇಕಿದೆ. ಉಗ್ರರನ್ನ ಮಡಿಲಲ್ಲಿಟ್ಟುಕೊಂಡು ಛೂ ಬಿಡ್ತಾ ಇರೋ ಪಾಕಿಸ್ತಾನದ ಅಸಲಿಯತ್ತನ್ನ ಎತ್ತಿ ತೋರಿಸಬೇಕಿದೆ. ಈ ನಿಟ್ಟಿನಲ್ಲಿ ಭಾರತ ಮಹತ್ವದ ಹೆಜ್ಜೆ ಇಟ್ಟಿದೆ. ಆದರೆ ಇಲ್ಲೊಂದು ಅಪಸ್ವರದ ಹಾಡು ರಿಂಗಣಿಸಿದೆ.
ಪಾಕಿಸ್ತಾನ ಮರ್ಯಾದೆ ಇಲ್ಲದ ದೇಶ. ಅಲ್ಲಿರೋ ರಾಜಕಾರಣಿಗಳಿಗೆ ಕಿಂಚಿತ್ತೂ ಮಾನ ಇಲ್ಲ. ಇದು ವಿಶ್ವಕ್ಕೂ ಗೊತ್ತು. ಆದ್ರೂ ವಿಶ್ವದ ರಾಷ್ಟ್ರಗಳ ಕಣ್ಣು ತೆರೆಸುವ ಕೆಲಸ ಆಗಾಗ ಮಾಡಬೇಕಿದೆ. ಭಯೋತ್ಪಾದನೆ ಎಂಬ ಪಿಡುಗನ್ನ ವಿಶ್ವಕ್ಕೆ ಅಂಟಿಸಿದ ರಾಷ್ಟ್ರದ ಬಟ್ಟೆ ಕಳಚಿ ವಿಶ್ವದ ಮುಂದೆ ಬೆತ್ತಲು ಮಾಡಬೇಕಾಗಿದೆ. ಪಾಕ್ ಬಣ್ಣ ಬಯಲು ಮಾಡಲು ಮುಂದಾದ ಭಾರತ. ಸರ್ವ ಪಕ್ಷಗಳ ಸಂಸದರ 7 ನಿಯೋಗಗಳ ರಚನೆ. ವಿಶ್ವ ವೇದಿಕೆಯಲ್ಲಿ ಪಾಕಿಸ್ತಾನದ ನಿಜ ಬಣ್ಣ ಬಯಲು ಮಾಡೋಕೆ ಭಾರತ ಮುಂದಾಗಿದೆ. ಪಾಕ್ ನೆಲದಲ್ಲಿ ಹರಿತಾ ಇರೋ ದುಷ್ಟ ರಕ್ತ, ರಕ್ತ ಪಿಪಾಸುಗಳ ನೆರಳಿನ ಬಗ್ಗೆ ಬೆಳಕು ಚೆಲ್ಲೋಕೆ ಸಜ್ಜಾಗಿದೆ. ಈ ನಿಟ್ಟಿನಲ್ಲಿ ಇದೇ ಮೊದಲ ಬಾರಿಗೆ ಮಹತ್ವದ ತೀರ್ಮಾನವೊಂದನ್ನ ಮಾಡಿದೆ. ವಿಶ್ವ ವೇದಿಕೆಯಲ್ಲಿ ಗೊಳ್ಳೆ ನರಿಯ ವೇಷ ಕಳಚುವ ಕೆಲಸ ಮಾಡೋಕೆ ಸರ್ವ ಪಕ್ಷಗಳ ನಿಯೋಗವನ್ನ ಕೇಂದ್ರ ಸರ್ಕಾರ ರಚನೆ ಮಾಡಿದೆ. ಪಾಕಿಸ್ತಾನದ ಬಣ್ಣವನ್ನ ಬಯಲು ಮಾಡೋಕೆ ಮುಂದಾಗಿರೋ ಕೇಂದ್ರ ಸರ್ಕಾರ ಬಹುಪಕ್ಷಗಳ ನಿಯೋಗವನ್ನ ರಚನೆ ಮಾಡಿದೆ. ರಾಜ್ಯಸಭೆ, ಲೋಕಸಭೆ ಸದಸ್ಯರಿರುವಂತಹ 7 ನಿಯೋಗಗಳ ರಚನೆಯಾಗಿದೆ. ಕೇಂದ್ರ ಸರ್ಕಾರದ ನಿಯೋಗದಲ್ಲಿ ಸರ್ವ ಪಕ್ಷಗಳ ಸಂಸದರಿದ್ದು, ಒಂದೊಂದು ನಿಯೋಗಕ್ಕೆ ಒಬ್ಬೊಬ್ಬ ಹಿರಿಯ ಸಂಸದ ನೇತೃತ್ವವನ್ನ ವಹಿಸಲಿದ್ದಾರೆ. ಕಾಂಗ್ರೆಸ್ ಸಂಸದ ಶಶಿ ತರೂರ್, ಬಿಜೆಪಿ ಸಂಸದ ರವಿಶಂಕರ್ ಪ್ರಸಾದ್, ಜೆಡಿಯು ಸಂಸದ ಸಂಜಯ್ ಕುಮಾರ್ ಝಾ, ಬಿಜೆಪಿ ಸಂಸದ ಶ್ರೀಕಾಂತ್ ಶಿಂಧೆ, ಡಿಎಂಕೆ ಪಕ್ಷದ ಸಂಸದೆ ಕನಿಮೋಳಿ, ಎನ್ಸಿಪಿ ಪಕ್ಷದ ಸಂಸದೆ ಸುಪ್ರಿಯಾ ಸುಳೆ, ಬಿಜೆಪಿ ಸಂಸದ ಬೈಜಯಂತ್ ಪಾಂಡಾ ನೇತೃತ್ವದ 7 ನಿಯೋಗಗಳನ್ನ ರಚನೆ ಮಾಡಲಾಗಿದೆ. ಪ್ರತಿ ನಿಯೋಗದಲ್ಲಿ BJP, Congress, TMC, DMK, JDU, NCP, Sharad Pawar ಬಣ, ಬಿಜೆಪಿ, ಶಿವಸೇನೆ ಉದ್ಧವ್ ಠಾಕ್ರೆ ಬಣ, ಸಿಪಿಎಂ ಸೇರಿದಂತೆ 5ರಿಂದ 8 ಸಂಸದರು ಇರಲಿದ್ದಾರೆ. ಈ ನಿಯೋಗಗಳು ಮೇ 22ನೇ ತಾರೀಕು ವಿಶ್ವದ ಹಲವು ರಾಷ್ಟ್ರಗಳಿಗೆ ಭೇಟಿ ನೀಡಿ ಪಾಕಿಸ್ತಾನದ ಮುಖವಾಡವನ್ನ ಕಳಚಲಿವೆ. ಶಶಿ ತರೂರ್ ಆಯ್ಕೆ ಸಿಡಿದೆದ್ದ ಕಾಂಗ್ರೆಸ್ ಪಡೆ. ಸರ್ವ ಪಕ್ಷಗಳ ನಿಯೋಗ ರಾಜಕೀಯ ಜಟಾಪಟಿಗೆ ಕಾರಣವಾಗಿದೆ. ಕಾಂಗ್ರೆಸ್ ಸಂಸದ ಶಶಿ ತರೂರ್ ಆಯ್ಕೆ ಬಗ್ಗೆ ಚರ್ಚೆ ಶುರುವಾಗಿದೆ. Operation sindoor ಬಗ್ಗೆ ಹಾಡಿ ಹೊಗಳಿ ಸ್ವಪಕ್ಷೀಯರ ಕೆಂಗಣ್ಣಿಗೆ ಗುರಿಯಾಗಿದ್ದ ಶಶಿ ತರೂರ್ಗೆ ನಿಯೋಗದ ನೇತೃತ್ವವನ್ನ ವಹಿಸಲಾಗಿದೆ. ಈ ಬಗ್ಗೆ ಕಾಂಗ್ರೆಸ್ ನಾಯಕರು ಕೇಂದ್ರದ ವಿರುದ್ಧ ಕಿಡಿಕಾರಿದ್ದಾರೆ.
ಸರ್ವ ಪಕ್ಷಗಳ ನಿಯೋಗಗಳಿಗೆ ಕಾಂಗ್ರೆಸ್ನ 4 ಸಂಸದರ ಹೆಸರನ್ನ ನಿನ್ನೆಯೇ ಶಿಫಾರಸು ಮಾಡಲಾಗಿತ್ತು. ಕೈ ನಾಯಕರಾದ ಆನಂದ್ ಶರ್ಮಾ, ಗೌರವ್ ಗೊಗೊಯ್, ಸೈಯದ್ ನಾಸೀರ್ ಹುಸೇನ್, ರಾಜ್ ಬ್ರಾರ್ ಹೆಸರನ್ನ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಶಿಫಾರಸು ಮಾಡಿದ್ರು. ಕಾಂಗ್ರೆಸ್ ಶಿಫಾರಸು ಮಾಡಿದಂತ ಹೆಸರುಗಳನ್ನ ಕೈಬಿಟ್ಟು ಕೇಂದ್ರ ಸರ್ಕಾರ ಶಶಿ ತರೂರ್ ಅವರನ್ನ ಆಯ್ಕೆ ಮಾಡಿದೆ. ಲಿಸ್ಟಲ್ ಹೆಸರಿಲ್ಲದೆ ಇದ್ರು ತರೂರನ್ನ ಆಯ್ಕೆ ಮಾಡಿದ್ದಕ್ಕೆ ಟೀಕೆ ವ್ಯಕ್ತವಾಗಿದೆ. ಕಾಂಗ್ರೆಸ್ ತೀರ್ಮಾನವಿಲ್ಲದೆ ಈ ರೀತಿ ಆಯ್ಕೆ ಮಾಡಿದ್ದೇಕೆ ಅಂತ ಹೇಳಿ ಕಾಂಗ್ರೆಸ್ ನಾಯಕರು ಪ್ರಶ್ನೆ ಮಾಡ್ತಿದ್ದಾರೆ. ಇನ್ನು ಈ ನಿಯೋಗದ ಸಂಸದರ ಪಟ್ಟಿಯಲ್ಲಿ ಪಾಕಿಸ್ತಾನದ ವಿರುದ್ಧ ಕೆಂಡ ಉಗುಳ್ತಾ ಇರೋ ಎಐಎಂಐಎಂ ಪಕ್ಷದ ಸಂಸದ ಅಸಾದುದ್ದೀನ್ ಓವೈಸಿ ಕೂಡ ಇದ್ದಾರೆ. ಪಾಕಿಸ್ತಾನದ ಮಾನ ಹರಾಜು ಹಾಕೋದೇ ಈ ನಿಯೋಗಗಳ ಉದ್ದೇಶ. ಆದ್ರೆ ಅದರಲ್ಲೂ ರಾಜಕೀಯ ಮಾಡ್ತಾ ಉದ್ದೇಶವನ್ನೇ ಬದಲಾಯಿಸಿದ್ರೆ ನಿಜಕ್ಕೂ ನಿಯೋಗಗಳ ರಚನೆ ವ್ಯರ್ಥವಾಗಲಿದೆ. ಹೀಗಾಗದಂತೆ ರಾಜಕೀಯ ನಾಯಕರು ಮುನ್ನಡೀಬೇಕು, ಪಾಕ್ಗೆ ಪಾಠ ಕಲಿಸಬೇಕಿದೆ. Chandramohan, national desk, News First.
News First, ನಿರ್ಭೀತಿಯಿಂದ ನಿಮ್ಮ ಪರವಾಗಿ.